ವಯೋಮಿತಿ ಜಾಸ್ತಿ ಮಾಡಿ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಸಾಕಷ್ಟು ಹೋರಾಟ ಮಾಡಿದ್ವಿ. ಸುಮಾರು ಒಂದು ಎರಡು ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಿದ್ದೀವಿ. ಅಂದ್ರೆ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಮತ್ತೆ ವಯೋಮಿತಿಗಂತೂ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಎಲ್ಲ ರೆಕ್ರೂಟ್ಮೆಂಟ್ ಸಲುವಾಗಿ ವಯೋಮಿತಿ ಜಾಸ್ತಿ ಮಾಡೋದಕ್ಕೆ ಪ್ರತಿ ಒಂದು ಸುಮಾರು ಎರಡು ವರ್ಷದಿಂದ ಪ್ರತಿಯೊಬ್ರು ಮಿನಿಸ್ಟರ್ಸ್ ಹತ್ರ, ಎಲ್ಲ ಎಮ್ ಎಲ್ ಎಗಳ ಹತ್ರ, ಮತ್ತೆ chief secretary, D P R secretary ತುಂಬಾ ಸರಿ ನಾವು ಇದ್ರ ಬಗ್ಗೆ ಹೋಗಿ ಲೆಟರ್ ಕೊಟ್ಟು ಮತ್ತೆ ಅವ್ರ ಕಡೆ ಎಲ್ಲ ಲೆಟರ್ ಮಾಡಿಸಿ ಸಾಕಷ್ಟು ಬಾರಿ ನಾವು ಈ ಒಂದು ವಯೋಮಿತಿ ಬಗ್ಗೆ ಕೊಡು ಜಾಸ್ತಿ ಮಾಡಬೇಕು ಅಂತ ಹೇಳಿ, because Covid reason ಯಾವುದೇ ರೆಕ್ರೂಟ್ಮೆಂಟ್ ಆಗಿರ್ಲಿಲ್ಲ. ಅದಾದ್ಮೇಲೆ first three years age relaxation ಮಾಡಿಸಿದ್ವಿ. ಅದಾದ್ಮೇಲೆ ಇಂಟರ್ನಲ್ ರಿಸರ್ವೇಶನ್ ಅಂತ ಹೇಳ್ಬಿಟ್ಟು ಮತ್ತೆ ಎರಡು ವರ್ಷ ಅಷ್ಟೇ ಕೊಟ್ಟಿದ್ರು. ಅದಾದ್ಮೇಲೆ ಧಾರವಾಡದಲ್ಲಿ ಪ್ರೊಟೆಸ್ಟ್ ಆದ್ಮೇಲೆ ಬರೀ ಒಂದು ವರ್ಷ ಆಯ್ತು, ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಆಯ್ತು. ಇವತ್ತು ಏನ್ ಐದು ವರ್ಷ ವಯೋಮಿತಿ ಕೊಟ್ಟಿದ್ದಾರೆ, ಈ ಒಂದು ಅಯೋ ಐದು ವರ್ಷ ವಯೋಮಿತಿಗೆ ನಾವು ಧಾರವಾಡದಲ್ಲಿ ಪ್ರೊಟೆಸ್ಟ್ ಮಾಡಾದ್ಮೇಲೆ ತಿರ್ಗಾ ಮತ್ತೆ ಬಿಜಾಪುರದಲ್ಲಿ ಪ್ರೊಟೆಸ್ಟ್ ಮಾಡಿದ್ವಿ, ಆಗಿರ್ಲಿಲ್ಲ, ಅಂದ್ರೆ ವಯೋಮಿತಿ ಜಾಸ್ತಿ ಮಾಡಿರ್ಲಿಲ್ಲ. ಅದಾದ್ಮೇಲೆ ನಾವು ಮತ್ತೆ ಬೆಳಗಾವಿ ಸೆಷನ್ ನಡಿಬೇಕಾದ್ರೆ ಧಾರವಾಡದಲ್ಲಿ ಮತ್ತೆ ಬಿಜಾಪುರದಲ್ಲಿ ಬೆಳಗಾವಿಯಲ್ಲಿ ಹೋರಾಟ ಮಾಡೋಣ ಅಂತ ಹೇಳಿ ಪೊಲೀಸ್ ಪರ್ಮಿಷನ್ಸ್ ತಗೊಂಡು ಎಲ್ಲ ಪ್ರಿಪ್ರೇಷನ್ ಆಗಿತ್ತು. ಅದಾದ್ಮೇಲೆ ಪೊಲೀಸ್ ಪರ್ಮಿಷನ್ ನಿರಾಕರಿಸಿ ನಾವು ಕೋರ್ಟ್ ಮೆಟ್ಲಲ್ಲಿ ಕೋರ್ಟ್ಗೆ ಹೋದ್ವಿ. ಕೋರ್ಟಲ್ಲಿ ಕೋರ್ಟ್ ಆರ್ಡರ್ ಆಯ್ತು, ಅಂದ್ರೆ ಸಿ ಎಂ ಭೇಟಿ ಮಾಡ್ ಮಾಡ್ ಮಾಡಿಸ್ಬೇಕಂತ ಹೇಳಿ. ಈ ಒಂದು ಸಿ ಎಂ ಭೇಟಿ ಮಾಡಿಸೋದಕ್ಕೆ ಎಲ್ಲಾ ರೀತಿ ವಿದ್ಯಾರ್ಥಿಗಳಿರ್ಬೋದು, AKSSA ಸಂಘಟನೆಯಿಂದ ಎಲ್ರೂ ಪ್ರಯತ್ನ ಪಟ್ರು. ಇದರಲ್ಲಿ ಎಲ್ಲರೂ ಶ್ರಮ ಇದೆ, ಒಂದು ಎರಡು ದಿನದ ಶ್ರಮ ಅಲ್ಲ, ಹಲವಾರು ದಿನಗಳಂದ್ರೆ ತಿಂಗಳಗಟ್ಲೆ ಶ್ರಮ ಇದೆ. ಸುಮಾರು ಇಪ್ಪತ್ತು ದಿನ ಧಾರವಾಡ ಮತ್ತೆ ಬೆಳಗಾವಿಯಲ್ಲಿ ಅಲ್ಲೇ ಉಳ್ಕೊಂಡು ಸೆಷನ್ ನಡಿಬೇಕಾದ್ರೆ ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿಸೋದಕ್ಕೆ ಕೋರ್ಟ್ ಇರ್ಬೋದು, ಜಡ್ಜಸ್ಗೆ ಅವ್ರಿಗೂ ಅಷ್ಟೇ, ನ್ಯಾಯಾಧೀಶರಿಗೆ ಅವ್ರಿಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ತಾ, ಮತ್ತೆ Shashikumar sir, D commissioner sir Hubli Dharwad ಅವರು ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಮತ್ತೆ ಎಲ್ಲ ಪೊಲೀಸ್ ಸಿಬ್ಬಂದಿ, ಬೆಳಗಾವಿ ಡಿ ಸಿ ಪಿ ಇರ್ಬೋದು ಅವರು ಅಷ್ಟೇ, ಬೆಳಗಾವಿ ಕಮಿಷನರು ಮತ್ತೆ ಎಸ್ ಪಿ ಸರ್ ಇರ್ಬೋದು, ಇದು ಒಂದು ಧಾರವಾಡದ್ದು ಅಡಿಷನಲ್ ಎಸ್ ಪಿ ಸರ್, ಎಲ್ರು ಇನ್ಸ್ಪೆಕ್ಟರ್ ಸರ್ ಪ್ರಭು ಸರ್ ಅಷ್ಟೇ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ ಒಂದು ಏನೋ ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಹತ್ರ ಸುಮಾರು ಒಂದು ಗಂಟೆ ಚರ್ಚೆ ಮಾಡಿದ್ವಿ. ನಾನು ಸುಮಾರು ಇಪ್ಪತ್ತೈದು ಇಶ್ಯೂಸು ಎಲ್ಲ ಸ್ಟೂಡೆಂಟ್ಸ್ ಒನ್ ಬೈ ಒನ್ ಏನು ನಾವು ಚರ್ಚೆ ಮಾಡಿದ ಇಶ್ಯೂಸ್ ಎಲ್ಲನೂ ಅವರು ಸಿದ್ದರಾಮಯ್ಯ ಸರ್ ಹತ್ರ ಹೇಳ್ದಾಗ ಅವರು ಆಯ್ತು ಅಂತಾನೆ ಹೇಳಿ ಒನ್ ಬೈ ಒನ್ ಇವಾಗ ಏನ್ ಇಶ್ಯೂಸ್ ಸಾಲ್ವ್ ಆಗ್ತಾ ಇದೆ. ಸುಮಾರು ಒಂದು ತಿಂಗಳಿಂದ ನಾವು ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಾದ್ಮೇಲೆ ಯಾರು ಸುಮ್ಮನೆ ಕುತ್ಕೊಂಡಿಲ್ಲ. ಕಂಟಿನ್ಯೂಸ್ ಆಗ ಈ ಒಂದು ಚೀಫ್ ಸೆಕ್ರೆಟರಿ ಮೇಡಮ್ ಇರ್ಬೋದು, ಮತ್ತೆ ಡಿ ಪಿ ಆರ್ ಸೆಕ್ರೆಟರಿ ಇವ್ರನ್ನೆಲ್ಲ ಮೀಟ್ ಮಾಡಿ, ಆಲ್ಟರ್ನೇಟಿವ್ ಎಲ್ಲ ಮಿನಿಸ್ಟರ್ಸ್ಗೆ ಭೇಟಿ ಮಾಡಿ ಒಂದು ವಯೋಮಿತಿ ಜಾಸ್ತಿ ಮಾಡಿ ಇಮಿಡಿಯೇಟ್ ರೆಕ್ರೂಟ್ಮೆಂಟ್ ಮಾಡಬೇಕು ಅಂತ ಹೇಳಿ ಕೋರ್ಟಲ್ಲೂ ಅಷ್ಟೇ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇದೀವಿ. ಈ ಒಂದು ಎಲ್ಲಾ ವಿಚಾರವಾಗೂ ಯಾರೂ ಸುಮ್ಮನೆ ಅಂತೂ ಇಲ್ಲ. ಈ ಒನ್ ಬೈ ಒನ್ ನಿನ್ನೆ ಸಿ ಅಂಡ್ ಆರ್ ರೂಲ್ ಅಷ್ಟೇ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಎರಡು ವರ್ಷದಿಂದ ಫಾಲೋ ಮಾಡಿ ಅದನ್ನು ಮಾಡಿಸಿದೀವಿ. ಸಿ ಅಂಡ್ ಆರ್ ರೂಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಸಿ ಟಿ ಮತ್ತೆ ಟಿ ಟಿ ಇಂದಾನೇ ರೆಕ್ರೂಟ್ಮೆಂಟ್ ಆಗ್ಬೇಕು ಅಂತ ಹೇಳಿ, ಅದು ಮುಂಚೆ ತರ್ಟಿ ಅಂದ್ರೆ ಸೆವೆಂಟಿ ತರ್ಟಿ ರೂಲ್ಸ್ ಇತ್ತು, ತರ್ಟಿ ಪರ್ಸೆಂಟ್ ಈ ಒಂದು ಡಿಗ್ರಿ ಮತ್ತೆ ಬಿ ಕ ಬಿ ಇದು B Ed D Ed marks ತೊಗೊಂತ ಇದ್ರು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಅದನ್ನು ಅಷ್ಟೇ ನೈಂಟಿ ಟೆನ್ ಪರ್ಸೆಂಟ್ ತೊಗೊಂಡ್ವಿ. ಈ ಎಲ್ಲದಕ್ಕೂ ಸ್ಪಂದಿಸಿ ನಾವೇನೇನು ಅನ್ಕೊಂಡಿದ್ವಿ ಎಲ್ಲದೂ ಅಷ್ಟೇ. ಇವಾಗ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಎಲ್ಲರಿಗೂ ವಯೋಮಿತಿ ಸಿಗುತ್ತೆ, ಬರೀ ಒಬ್ರಿಗೆ ಅಂತಲ್ಲ. ಎಲ್ಲ ರೆಕ್ರೂಟ್ಮೆಂಟು ಟಿಲ್ ಟ್ವೆಂಟಿ ಸೆವೆನ್ ಎರಡ್ ಸಾವಿರದ ಇಪ್ಪತ್ತೇಳು ಡಿಸೆಂಬರ್ ತನಕ ಏನ್ ರೆಕ್ರೂಟ್ಮೆಂಟ್ ಆಗುತ್ತೆ ಅಲ್ಲಿವರೆಗೂ ಎಲ್ಲ ರೆಕ್ರೂಟ್ಮೆಂಟ್ಗೂ ವಯೋಮಿತಿ ಸಡಿಲಿಕೆ ಸಿಕ್ ಕೊಟ್ಟಿರೋಂಥದ್ದು. ಕೊಡೋದಕ್ಕೆ ನಾವು ಅಷ್ಟು ಕನ್ವಿನ್ಸ್ ಮಾಡಿದ್ವಿ. ಯಾಕೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ವಯೋಮಿತಿ ಜಾಸ್ತಿ ಮಾಡೋದಕ್ಕೆ ಸಾಕಷ್ಟು ಕನ್ವಿನ್ಸ್ ಮಾಡಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕನ್ವಿನ್ಸ್ ಆಗಿ ಇವತ್ತು ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಸಮಸ್ತ ಕರ್ನಾಟಕದಲ್ಲಿರುವ ಎಲ್ಲ ಕಾಂಪಿಟೇಟಿವ್ ಆಸ್ಪಿರೆಂಟ್ಸ್ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಧನ್ಯವಾದ ತಿಳಿಸ್ತಾ, ಜೊತೆಲಿ ಎಲ್ಲ ಸಚಿವರು ಇರ್ಬೋದು, ಮತ್ತೆ D C M D K Shivakumar ಸರ್ಗೂ ಅವ್ರಿಗೂ ಅಷ್ಟು ಧನ್ಯವಾದ ತಿಳಿಸ್ತಾ, ಮತ್ತೆ chief secretary madam Shalini Rajneesh madam ಪ್ರತಿಯೊಂದು ವಿದ್ಯಾರ್ಥಿಗಳ ಏನು ಕಷ್ಟ ಸುಖಗಳು ಯಾವ ಎಲ್ಲದಕ್ಕೂ ಸ್ಪಂದಿಸಿ ಇವತ್ತು ವಯೋಮಿತಿ ಜಾಸ್ತಿ ಮಾಡಿದ್ದಾರೆ. ರೆಕ್ರೂಟ್ಮೆಂಟ್ ವಿಚಾರವಾಗಿ ಅಷ್ಟೇ, ಬರೀ ವಯೋಮಿತಿ ಜಾಸ್ತಿ ಮಾಡೋದಲ್ಲ, ರೆಕ್ರೂಟ್ಮೆಂಟ್ ಈ ಕೂಡಲೇ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಸತತವಾಗಿ ನಾವು ಪ್ರಯತ್ನ ಪಡ್ತಾ ಇದೀವಿ. ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಹಾಕ್ತಿದೀವಿ. ಕೋರ್ಟಲ್ಲೂ ಅಷ್ಟೇ, ಕೋರ್ಟಲ್ಲಿರೋ ಸ್ಟೇನ ವೆಕೇಟ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಎ ಜಿ ಸರ್ ಹತ್ರ ಇರ್ಬೋದು, ಸರ್ಕಾರಕ್ಕಿರ್ಬೋದು, ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಹಾಕ್ತಾ ಇದೀವಿ. ಆದಷ್ಟು ಬೇಗ ಅಂದ್ರೆ ಈ ಒಂದು ಇಪ್ಪತ್ತೆಂಟನೇ ತಾರೀಕು ಆದ್ಮೇಲೆ ನಾವು ಡಿಸೈಡ್ ಮಾಡ್ತೀವಿ. ಹೋರಾಟ ಹೋರಾಟ ಅಂತೂ ಅವಶ್ಯಕತೆ ಇದೆ ಹಂಡ್ರೆಡ್ ಪರ್ಸೆಂಟು. ಸಪೋಸ್ ಸರ್ಕಾರ ಏನಾದ್ರೂ ನೈಂಟಿ ಫೋರ್ ಪರ್ಸೆಂಟ್ಗೆ ರೆಕ್ರೂಟ್ಮೆಂಟ್ ಮಾಡಿಲ್ಲ ಅಂತಂದ್ರೆ ಖಂಡಿತ ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೇ ಮಾಡಬೇಕು, ಮಾಡೋಣ ಅದನ್ನ. ಅಲ್ಲಿವರೆಗೂ ಏನು ಇವಾಗ ನಾವು ವಯೋಮಿತಿ, ಎಷ್ಟೋ ಜನಕ್ಕೆ ವಯೋಮಿತಿ ಸಡಿಲಿಕೆ ಬೇಕಿತ್ತು, ಆ ಒಂದು ವಯೋಮಿತಿ ಸಡಿಲಿಕೆ ಇವಾಗ ಸರ್ಕಾರ ಕೊಟ್ಟಿದ್ದಾರೆ. ದಯವಿಟ್ಟು ಇವಾಗ ನಾವು ಕೊಡ್ಸೋಂಥ ಜವಾಬ್ದಾರಿ ನಮ್ದಿತ್ತು. ನಾವು ತುಂಬಾ ಸಾಕಷ್ಟು ಪ್ರಯತ್ನ ಮಾಡಿ ಹೋರಾಟ ಮಾಡಿ ಇವಾಗ ವಯೋಮಿತಿ ಕೊಡ್ಸಿದೀವಿ. ನಿಮ್ಮ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ ಇವಾಗ ನೀವು ಶ್ರಮ ಪಡಬೇಕು. ಏನಂತಂದ್ರೆ ಕಂಟಿನ್ಯೂಸ್ ಇಷ್ಟು ವರ್ಷ ಏನು ಓದಿದಿರ ಅದು ಗೊತ್ತಿಲ್ಲ, ಈಗೇನ್ ರೆಕ್ರೂಟ್ಮೆಂಟ್ ಆಗುತ್ತೆ, ರೆಕ್ರೂಟ್ಮೆಂಟ್ ಮಾಡೋದಕ್ಕೂ ನಾವು ಹೋರಾಟ ಮಾಡ್ಬೇಕು ಅಂತಂದ್ರೆ ಒಂದಿನ ಹೋರಾಟಕ್ಕೆ ಭಾಗವಹಿಸಿ, ಇಲ್ಲಾಂದ್ರೆ ಕಂಟಿನ್ಯೂಸ್ ಆಗಿ ಎಫರ್ಟ್ಸ್ ಹಾಕಿ ಒಂದು ಸರ್ಕಾರಿ ಹುದ್ದೆನ ಪಡ್ಕೊಂಡು ನಿಮ್ಮ ಜೀವನನ ಒಳ್ಳೆ ರೀತಿಯಲ್ಲಿ ತಗೊಂಡ್ ಹೋಗ್ಬೇಕಂತ ಕೇಳ್ಕೊಂತೀನಿ. ಇದಕ್ಕೆ ಸ್ಪಂದಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಮೆಂಟರ್ಸ್, ಲೆಕ್ಚರರ್ಸು, ಎಲ್ಲದಕ್ಕೆ ಹೆಚ್ಚಾಗಿ ಆಸ್ಪಿರೆಂಟ್ಸು, ಸ್ಪರ್ಧಾತ್ಮಕ ಪರೀಕ್ಷಾ ಅಭ್ಯರ್ಥಿಗಳು ಏನು ಪ್ರತಿ ಒಂದು ಹಂತದಲ್ಲೂ ನಮ್ಮ ಜೊತೆ ಕೈ ಜೋಡಿಸಿದಿರ. ಪ್ರತಿ ಒಂದು ಬೆಂಗಳೂರಲ್ಲಿ ಇರ್ಬೋದು, ಧಾರವಾಡ, ಬಿಜಾಪುರ, ಮೈಸೂರು, ಬೆಳಗಾವಿ ಎಲ್ಲ ಕಡೆ ಹೋರಾಟ ಹಾಕಿರ್ಬೋದು, ಪ್ರತಿ ಒಂದು ಕಡೆನೂ ನೀವು ಸ್ಪಂದಿಸಿ ನೀವೆಲ್ಲ ನಾವೆಲ್ಲ ಒಗ್ಗಟ್ಟಾದ್ರೆ ಮಾತ್ರ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ಯಾವುದು ಆಗಲ್ಲ ಅಂತ ಏನಿಲ್ಲ, ಪ್ರತಿಯೊಂದು ಆಗುತ್ತೆ. ಪ್ರಯತ್ನ ಮಾಡ್ಬೇಕಷ್ಟೇ. ಪ್ರಯತ್ನ ಅದು ಕಂಟಿನ್ಯೂಸ್ ಆಗಿರ್ಬೇಕು. ಕಂಟಿನ್ಯೂಸ್ ಪ್ರಯತ್ನ ಪಟ್ರೆ ಎಲ್ಲನೂ ನಾವು ಹೇಳ್ದಂಗೆ ಆಗುತ್ತೆ. ಬಟ್ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಇಷ್ಟಕ್ಕೆ ನಮ್ಗೆಲ್ಲ ಸ್ಪಂದಿಸಿದಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.